ಸ್ನೇಹಿತರು ನಮಸ್ಕಾರ. H B S views ಇನ್ಫೋದ ಇನ್ನೊಂದು ರೋಮಾಂಚನವಾದ ಎಪಿಸೋಡ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಭಾರತೀಯ ಕ್ರಿಕೆಟ್ನ ಇತಿಹಾಸದಲ್ಲೇ ಇಲ್ಲಿಯವರೆಗೆ ಬರದ ಮಹತ್ವದ ದಿನ. ಭಾರತೀಯ ಮಹಿಳಾ ತಂಡ ತನ್ನ ಚೊಚ್ಚಲ ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಗೆದ್ದಂತಹ ಕ್ಷಣ. ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಸಾವಿರಾರು ಜನರ ಮೆರೆತ. ಒಂದೇ ಹೆಸರು, ಇಂಡಿಯಾ ಇಂಡಿಯಾ. ಹುಡುಗಿಯರು ಕಪ್ಪೆತ್ತಿದ ಕ್ಷಣ ಆ ದೃಶ್ಯ ಭಾರತ ಜನತೆಯ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುವಂಥದ್ದು. ದಕ್ಷಿಣ ಆಫ್ರಿಕಾ ವಿರುದ್ಧ ರೋಮಾಂಚಕ ಫೈನಲ್. ಟಾಸ್ ಗೆದ್ದ ದಕ್ಷಿಣ ಆಫ್ರಿಕಾ ಭಾರತವನ್ನ ಬ್ಯಾಟಿಂಗ್ಗೆ ಕಳುಹಿಸಿತು. ಇಂಡಿಯಾ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗೆ ಇನ್ನೂರ ತೊಂಬತ್ತೆಂಟು ರನ್, ಇದು ಬಹು ದೊಡ್ಡ ಗುರಿ. ಆದರೆ ಚೇಸ್ ಮಾಡಲು ಬಂದ ದಕ್ಷಿಣ ಆಫ್ರಿಕಾ ಭರ್ಜರಿ ಆರಂಭ. ಅವರ ನಾಯಕಿ ಲಾರಾ ವೋಲ್ವಾರ್ಡ್ ಶತಕ ಸಿಡಿಸಿ ಭಾರತದ ಗೆಲುವಿಗೆ ಅಡ್ಡಿಯಾಗಿದ್ದರು. ಇನ್ನೂರು ರನ್ ಗಡಿ ದಾಟಿದಾಗ ಈ ಪಂದ್ಯ ಆಫ್ರಿಕಾದ ಪಾಲಾಗಬಹುದು ಎಂಬುದು ಎಲ್ಲರಲ್ಲೂ ಅನುಮಾನ. ಆದರೆ ಪಂದ್ಯದ ತಿರುವು ತಂದುಕೊಟ್ಟ ಒಂದು ಕ್ಯಾಚ್, ನಲವತ್ತೆರಡನೇ ಓವರ್ ದೀಪ್ತಿ ಶರ್ಮಾ ಎಸೆದಂತಹ ಒಂದು ಬಾಲ್, ವೋಲ್ವಾರ್ಡ್ ಬೌಂಡರಿಯ ಕಡೆ ಬಾರಿಸಿದ ಶಾಟ್. ಫೀಲ್ಡಿಂಗ್ ಮಾಡ್ತಾ ಇದ್ದಂತಹ ಅಮನ್ಜೋತ್ ಕೌರ್ ಮೊದಲ ಪ್ರಯತ್ನದಲ್ಲಿ ಚೆಂಡು ಕೈ ಜಾರಿ ಎರಡನೇ ಪ್ರಯತ್ನದಲ್ಲೂ ಹಿಡಿಯಲಾರದೆ ಚೆಂಡು ನೆಲಕ್ಕೆ ತಾಗಿದರೆ ಪಂದ್ಯ ಕೈಯಿಂದ ಹೋಗ್ತಾ ಇತ್ತು. ಆ ಕ್ಷಣದಲ್ಲಿ ಒಂದೇ ಕೈಯಲ್ಲಿ ಅದ್ಭುತವಾಗಿ ಚೆಂಡನ್ನು ಹಿಡಿದು ಭಾರತಕ್ಕೆ ತಿರುಗು ಬಾಣವಾದರು. ಸ್ಟೇಡಿಯಂನಲ್ಲಿ ಪ್ರಪಂಚವೇ ಕೇಳುವಂತೆ ಸದ್ದು ಆರಂಭಿಸಲಾಯಿತು. ವೋಲ್ವಾರ್ಡ್ ಔಟ್ ಆದ ಕ್ಷಣ ಆಫ್ರಿಕಾ ತಂಡದ ಆತ್ಮವಿಶ್ವಾಸವೇ ಕುಸಿಯಿತು. ಒಂದರ ಹಿಂದೆ ಒಂದಾಗಿ ವಿಕೆಟ್ಗಳು ಬಿದ್ದವು. ನಲವತ್ತೈದು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ನಲವತ್ತಾರು ರನ್ಗೆ ಎಲ್ಲರೂ ಕೂಡ ಆಲ್ಔಟ್. ಭಾರತ ಐವತ್ತೆರಡು ರನ್ಗಳ ಭರ್ಜರಿ ಜಯ. ಇದು ಕೇವಲ ಗೆಲುವಲ್ಲ, ಇದು ಇತಿಹಾಸ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹರ್ಮನ್ ಪ್ರೀತ್ ಕೌರ್ ಗೌರವದ ಕ್ಷಣ. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಟ್ರೋಫಿ ಸ್ವೀಕರಿಸಲು ಬಂದ ಹರ್ಮನ್ ಪ್ರೀತ್ ಕೌರ್ ಐಸಿಸಿ ಅಧ್ಯಕ್ಷ ಜೈಶಾ ಅವರ ಕಾಲಿಗೆರಗಲು ಪ್ರಯತ್ನಿಸಿದರು. ಅಷ್ಟರಲ್ಲಿ ಜೈಶಾ ಗೌರವದಿಂದ ತಡೆದರು. ನೀವು ನಮಗೆ ಹೆಮ್ಮೆ ತಂದಿದ್ದೀರಿ ಎಂಬ ಸೂಚನೆ ನೀಡಿದ್ರು. ಈ ಚಿತ್ರ ದೇಶಾದ್ಯಂತ ಮೆಚ್ಚುಗೆಯ ಪಾತ್ರ ವಹಿಸಿತು. ಡಯಾನಾ ಎಡುಲಿ ಹೇಳ್ತಾ ಇದ್ರು, ಎರಡ್ ಸಾವಿರದ ಹದಿನೇಳರಿಂದ ನಾನು ಈ ಕ್ಷಣಕ್ಕೆ ಕಾಯ್ತಾ ಇದ್ದೆ. ಮಾಜಿ ನಾಯಕಿ ಡಯಾನಾ ಎಡುಲಿ ಎ ಎನ್ ಐಗೆ ಹೇಳಿದ್ದು, ಇದು ನಮಗೆ ಸಾವಿರದ ಒಂಬೈನೂರ ಎಂಬತ್ ಮೂರರ ಕ್ಷಣ. ನಮ್ಮ ಹುಡುಗಿಯರು ವಿಶ್ವದ ಗಮನ ಸೆಳೆದಿದ್ದಾರೆ. ಹರ್ಮನ್ ಪ್ರೀತ್, ಸ್ಮೃತಿ, ಶಫಾಲಿ, ರಿಚಾ ಎಲ್ಲರೂ ಕೂಡ ಇತಿಹಾಸ ಬರೆದಿದ್ದಾರೆ.
ಎರಡ್ ಸಾವಿರದ ಹದಿನೇಳರ ಫೈನಲ್ ಸೋಲು, ಎರಡ್ ಸಾವಿರದ ಇಪ್ಪತ್ತರ ಹೃದಯ ವಿದ್ರಾವಕ ಅಂತ್ಯ, ಅನೇಕ ನಿದ್ದೆಯಿಲ್ಲದ ರಾತ್ರಿಗಳು. ಅದರಲ್ಲಿಯೇ ಸ್ಮೃತಿ ಮಂದಾನ ಹೇಳಿದ ಮಾತು ಜಗತ್ತನ್ನ ಕಣ್ಣೀರು ಮಾಡಿತ್ತು. ಬಹಳ ಜನರಿಗೆ ಗೊತ್ತಿರಲಿಲ್ಲ ಈ ಕ್ಷಣಕ್ಕಾಗಿ ನಲವತ್ತೈದು ರಾತ್ರಿಗಳು ನಿದ್ದೆ ಇಲ್ಲದೆ ಕಳೆಯಲಾಗಿದೆ ಅಂತ. ಈ ಬಾರಿ ನಾವು ಕಪ್ ತರುವುದೇ ನಮ್ಮ ಗುರಿ ಅಂತ ಡಯಾನ ಹೇಳ್ತಾ ಇದ್ರು. ಸೆಮಿಫೈನಲ್ ನಲ್ಲಿ ಅದ್ಭುತ ಕಂಬ್ಯಾಕ್. ಟೂರ್ನಿಯ ಆರಂಭ ಸುಲಭವಾಗಿರಲಿಲ್ಲ. ಮೂರು ಸತತ ಸೋಲುಗಳು, ದೇಶದ ಅಭಿಮಾನಿಗಳು ಕೂಡ ನಿರೀಕ್ಷೆ ಕಳೆದುಕೊಂಡಿದ್ರು. ಆದರೆ ತಂಡ ಶರಣಾಗ್ಲಿಲ್ಲ. ಭರ್ಜರಿ ಕಂಬ್ಯಾಕ್, ಸೆಮೀಸ್ ಅಲ್ಲಿಯೂ ಬಲಿಷ್ಠ ಆಸ್ಟ್ರೇಲಿಯಾ ವಿರುದ್ಧ ಅದ್ಭುತ ಬೆನ್ನಟ್ಟುವಿಕೆ. ಈ ಆತ್ಮವಿಶ್ವಾಸವೇ ಫೈನಲ್ಗೆ ತಂದು ಹಾಕಿತ್ತು. ಸರ್ಕಾರ, ಬಿಸಿಸಿಐ, ದೇಶದ ಮೆಚ್ಚುಗೆ. ಬಿಸಿಸಿಐ ಘೋಷಣೆ, ಐವತ್ತೊಂದು ಕೋಟಿ ರು ಬಹುಮಾನ, ಆಟಗಾರ್ತಿಯರು ಮತ್ತು ಸಹಾಯಕ ಸಿಬ್ಬಂದಿ. ಐಪಿಎಲ್ ಅಧ್ಯಕ್ಷ ಅರುಣ್ ಧುಮಾಲ್ ಹೇಳಿದ್ದು, ಇದು ಭಾರತದ ಮಹಿಳಾ ಸಾವಿರದ ಒಂಬೈನೂರ ಎಂಬತ್ ಮೂರರ ಕ್ಷಣ. ಇನ್ನು ಮಹಿಳಾ ಕ್ರಿಕೆಟ್ ಮತ್ತಷ್ಟು ಎತ್ತರಕ್ಕೆ ಏರಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಅಭಿನಂದನೆ. ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿ, ಅದ್ಭುತ ಗೆಲುವು, ಕೌಶಲ್ಯ, ಧೈರ್ಯ, ಸಂಘಟನೆ ಎಲ್ಲವೂ ಶ್ರೇಷ್ಠ. ಈ ಗೆಲುವು ಭಾರತದ ಭವಿಷ್ಯದ ಹುಡುಗಿಯರನ್ನ ಕ್ರಿಕೆಟ್ ಕಡೆಗೆ ದಾರಿ ತೋರುತ್ತದೆ. ದೇಶಾದ್ಯಂತ ಸಾಮಾಜಿಕ ಜಾಲತಾಣಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಎಲ್ಲೆಡೆ ಒಂದೇ ಸಂಭ್ರಮ. ಭಾರತೀಯರಿಗೆ ಗರ್ವ ಪಡುವಂತಹ ಕ್ಷಣ. ಮೊಟ್ಟ ಮೊದಲ ಏಕದಿನ ವಿಶ್ವಕಪ್, ದಕ್ಷಿಣ ಆಫ್ರಿಕಾವನ್ನು ಐವತ್ತೆರಡು ರನ್ಗಳಿಂದ ಮಣಿಸಿದಂತಹ ದಿನ. ಹರ್ಮನ್ ಪ್ರೀತ್ ಕೌರ್ ಐತಿಹಾಸಿಕ ನಾಯಕತ್ವ, ಸ್ಮೃತಿ ಮಂದಾನ ಕಣ್ಣೀರು ತುಂಬಿದ ಜಯ, ಶಫಾಲಿ ರಿಚಾ ಯುವ ಶಕ್ತಿ, ದೀಪ್ತಿ ಶರ್ಮಾ ಮತ್ತು ಅಮನ್ಜೋತ್ ಪಂದ್ಯದ ತಿರುವು. ಬಿಸಿಸಿಐ ಐವತ್ತೊಂದು ಕೋಟಿ ಬಹುಮಾನ, ಭಾರತ ವಿಶ್ವ ಚಾಂಪಿಯನ್ ಎಂದು. ಭಾರತೀಯ ಮಹಿಳಾ ಕ್ರಿಕೆಟ್ ಕೇವಲ ಪಂದ್ಯ ಗೆದ್ದಿಲ್ಲ, ಒಂದು ಪೀಳಿಗೆಯ ಕನಸನ್ನ ಗೆದ್ದಿದೆ. ಇದು ಸಾವಿರದ ಒಂಬೈನೂರ ಎಂಬತ್ ಮೂರರ ಪುರುಷರ ಅದ್ಭುತ ಜಯದಂತೆ ಮಹಿಳೆಯರಿಗೂ ದೇಶದ ಹೆಮ್ಮೆ. ಈ ಹುಡುಗಿಯರು ನಮ್ಮ ಹೆಮ್ಮೆ. ಅವರು ಕಪ್ಪು ಮಾತ್ರವಲ್ಲ, ಕೋಟ್ಯಾಂತರ ಭಾರತೀಯರ ಹೃದಯವನ್ನ ಗೆದ್ದಿದ್ದಾರೆ. ಜೈ ಹಿಂದ್, ಜೈ ಹೋ ಟೀಮ್ ಇಂಡಿಯಾ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.